ಸಾವಿರ ಟ್ರೈನ್ಗಳು ಬಿಟ್ಟಿದ್ದಾರೆ ಇಲ್ಲಿವರೆಗೆ. ಇನ್ನ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇಲ್ಲಿವರೆಗೆ ಎಂಟರಿಂದ ಹತ್ತು ಸಾವಿರ ಇರ್ಬೋದು. ಅದ್ರ ಮೇಲ್ಗಡೆ ಒಂದು ಮೂರು ಸಾವಿರ ಫ್ಲೈಟ್ ಹೋಗಿದ್ದಾವೆ. ಅರವತ್ತೈದು ಕೋಟಿ ಎಲ್ಲಿಂದ ಬರ್ತೈತೆ ಗುರುತಲ್ಲ. ಇದ್ದ ಹೋಗಿದ್ರೆ ಒಳ್ಳೇದು. ಬಟ್ ಇದನ್ನು ಸ್ವಲ್ಪ ಇಡೀ ಜಗತ್ತಿಗೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸ್ವಾಮಿ, ಆಮೇಲೆ ಮಾತಾಡಿ ನೀವು. ನಿಮ್ಗೆ ಡೌಟ್ ಇದ್ರೆ.
ಆಯ್ತು ಭೀಮನ್ ನಾಯ್ಕ್.
ಅಧ್ಯಕ್ಷರೇ,
ಇಡೀ ಜಗತ್ತು ಒಪ್ಕೊಂಡಿದೆ, ನೀವ್ ಯಾಕೆ
ಡೌಟ್ ಇದೆ,
ಮಿನಿಸ್ಟರ್.
ಒಪ್ಕೊಂಡಿಲ್ಲ?
ನನಗೆ ಡೌಟ್ ಇದೆ.
ಬಾರಿ ನಿಮ್ಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ ಅಧ್ಯಕ್ಷರೇ.
ಹಾ, ಇಡೀ ಒಪ್ಕೊಂಡಿದೆ, ನೀವ್ ಯಾಕೆ ಅದು ಒಪ್ಕೊಳ್ಳಲ್ಲ?
ಅರವತ್ತೈದು ಕೋಟಿ ಸುಳ್ಳಿದೆ, ಅರವತ್ತೈದು ಕೋಟಿ ಸುಳ್ಳಿದೆ, ಅರವತ್ತೈದು ಕೋಟಿ ಸುಳ್ಳಿದೆ.
ಅಧ್ಯಕ್ಷರೇ, ತಾವು ಕುಂಭಮೇಳಕ್ಕೆ ಹೋಗಿ
ಅದು ಮಾತಾಡಿದ್ರೆ ನಾವು
ಸುಮ್ಮನೆ ಏನೋ
ಅಧ್ಯಕ್ಷರೇ,
ಮಾತಾಡ್ಬೇಕಾಗ್ತದೆ.
ಪಿಕ್ಚರ್ಗಳು ಹೇಳ್ಬೇಡ್ರಿ.
ಅವಕಾಶ ಕೊಡಿ.
ಹೇಳೋ ಫಿಗರ್ಗಳು ತೋರ್ಸ್ರಿ, ಅರವತ್ತೈದು ಕೋಟಿ ಫಿಗರ್ ತೋರ್ಸ್ರಿ.
ಅಧ್ಯಕ್ಷರೇ, ತಾವು
ಸುಮ್ಮನೆ ಕುತ್ಕೊಂಡು ಹೇಳ್ಬಿಟ್ರೆ ಕೇಳ್ಬಿಡೋಣ. ಅರವತ್ತೈದು ಕೋಟಿ, ಎಪ್ಪತ್ತು ಕೋಟಿ, ಎಂಬತ್ತು ಕೋಟಿ ಸುಮ್ಮನೆ ಏನಾರ ಗೊತ್ತಿದ್ರೆ ಮಾತಾಡ್ರಿ.
ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು ಲಾಡ್.
ಏನೇ ಸುಳ್ಳು ಹೇಳೋದ ಒಂದು ಪಿಕ್ಚರ್ ನಿಮ್ದು? ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನಿಲ್ಲ, ಸುಳ್ಳು ಹೇಳೋದ್ ಬಿಟ್ರೆ ಇನ್ನೇನಿಲ್ಲ. ಅರವತ್ತೈದು ಕೋಟಿ ಅಂತ ಹೆಂಗ್ರಿ ಅರವತ್ತೈದು ಕೋಟಿ ಹಾಕತ್ತ?
ಲಾಡ್ ಅವ್ರು ಯಾರು ಇಂಟರ್ಫಿಯರ್ ಮಾಡಬೇಡಿ.
ನಿಮ್ಗೆ ಬೇಕಾದ ಫಿಗರ್ ಕೊಡ್ಲಿಕ್ಕೆ ಆಗುದಿಲ್ಲ.
ಸುಮ್ಮನೆ ಅರವತ್ತೈದು ಕೋಟಿ ಕುತ್ಕೊಂಡ್ರಿ ನೋಡಿ ಬಿ, ಅವ್ರ ಏನೇ ಹೇಳ್ಬಿಡ್ತಾರೆ.
ಜಗತ್ತು ಕೊಟ್ಟಿದೆ, ಇಡೀ ಮೀಡಿಯಾ ಕೊಟ್ಟಿದೆ, ಇಡೀ ಮೀಡಿಯಾ ಅಲ್ಲಿ
ಸುಮ್ಮನೆ ದಿನಾ ಟಿವಿ ತೋರ್ಸೋದು, ಸುಳ್ಳುಗಳು ಹೇಳೋದು.
ಆಯ್ತು.
ಏಳು ಸಾವಿರ ಟ್ರೈನು, ಮೂರ್ ಸಾವಿರ ಫ್ಲೈಟ್.
ನೋಡ್ರಿ ಅಧ್ಯಕ್ಷರೇ, ನೀವು ಹೋಗಿ ಹಿಂಗೆ
ಸುಮ್ಮನೆ
ಆಯ್ತು.
ನಾನು ನೀವೇನ್ ಎದ್ದು ಹೋಗಿರಿ ಇಷ್ಟೇ ನನಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರು,
ನೋಡ್ರಿ ಈಗ ಹಿಂಗೆ
ಯಾರಿಲ್ಲ ಅಂತ ಹೇಳ್ರಿ, ಎಲ್ಲರೂ ಹೋಗಿ ನನ್ ಸಂಬಂಧ ಇಲ್ಲ.
ಲಾಡ್ ಅವರೇ, ಈ ಇದು ನೋಡ್ರಿ, ಇದು ನೋಡ್ರಿ, ಈ ಬಜೆಟ್ ಪುಸ್ತಕ ಓದ್ರಿ.
ಸುಮ್ಮನೆ ಬುಕ್ಕ ಏನ್ ಅದ್ರಾಗ ಐತೆ ಅರವತ್ತೈದು ಕೋಟಿ ಸಹ ಸುಮ್ಮನೆ.
ಕಳೆದ ಬಾರಿ ಇದು ಎಷ್ಟು ಸುಳ್ಳಿದೆ ನೋಡ್ರಿ, ಎಷ್ಟು ಸುಳ್ಳಿದೆ ಈ ಬಜೆಟ್ ಪುಸ್ತಕದಲ್ಲಿ, ಇದರಲ್ಲೇ ಇದೆ.
ಯಾಕೆ ಇಲ್ಲಿ ಚರ್ಚೆ ಅದು ಈಗ?
ಮಾನ್ಯ ಅಧ್ಯಕ್ಷರೇ, ಇವತ್ತು
ಕಾರ್ಯರೂಪಕ್ಕೆ ಬಂದಿದ್ಯಾ?
ಅಧ್ಯಕ್ಷರು ಈ ವರ್ಷನೂ ಹೋಗಿದ್ರು.
ಕುಂಭಮೇಳ ಅರವತ್ತೈದು ಕೋಟಿ ಜನ ದರ್ಶನ ಪಡೆಯೋದ್ರ ಮುಖಾಂತರ ಇವತ್ತು ತಾವು ನೋಡ್ರಿ, ಮೂರು ಲಕ್ಷ ಕೋಟಿ ಆದಾಯ ಬಂತು ಈ ರಾಷ್ಟ್ರಕ್ಕೆ.
ಏನ್ ಕುಂಭಮೇಳ ಏನ್ ಹೊಸದ ಇದು? ಏ ನೂರಾರು ವರ್ಷ ಕುಂಭಮೇಳ ಮಾಡ್ತಾರೆ. ಏನೋ ದೊಡ್ಡದಾಗಿ ನೀವೇನು ಕುಂಭಮೇಳ ಏನ್ ಹುಟ್ಟಾಕ್ಬಿಟ್ರ ನೀವು?
ಮೂರು ಲಕ್ಷ ಕೋಟಿ ಆದಾಯ ಕುಂಭಮೇಳದಿಂದ.
ನೂರಾರು ವರ್ಷದಿಂದ ಹೋಗ್ತಾ ಇದಾರ್ರಿ ಕುಂಭಮೇಳಕ್ಕೆ. ಇದೇನು ಹೊಸ ಇದು?
ಆಯ್ತು.
ಕುಂಭಮೇಳ
ನಾನು ಹೋಗ್ತೀನಿ ಕುಂಭಮೇಳಕ್ಕೆ, ನಮ್ಮ ಅಧ್ಯಕ್ಷರು ಹೋಗಿದ್ದಾರೆ.
ಇಲ್ಲೇ ನಮ್ಮ ತಾಲೂಕು ಯಮನೂರಾಗ ಒಂದ್ ಲಕ್ಷ.
ಏನೋ ನೀವೇನು ಹೊಸ ಕುಂಭಮೇಳ ಮಾಡ್ದಂಗ್ ಮಾಡ್ತೀರಾ?
ಅಧ್ಯಕ್ಷ ಆಯ್ತ್ರಿ, ಒಳ್ಳೇದ್ ಮಾಡಿದೀರಾ, ಕರ್ನಾಟಕಕ್ಕೆ ಏನ್ ಲಾಭ ಆಯ್ತು?
ಆ,
ಆಯ್ತು.
ಒಳ್ಳೇದ್ ಮಾಡಿದೀರಾ,
ಏ ನೂರಾರು
ಸವಾ ಲಕ್ಷ ನಾವು ಎಷ್ಟು
ಕರ್ನಾಟಕಕ್ಕೆ
ವರ್ಷ ಹೋಗ್ತಾರೆ
ತೆರಿಗೆ
ಏನ್ ಲಾಭ ಆಯ್ತು?
ಕುಂಭಮೇಳಕ್ಕೆ.
ಕೊಡ್ತಾ ಇದ್ದೀವಿ?
ನಿಮ್ ಪುಣ್ಯ, ನಿಮ್ ಪಾಪನ ಪರಿಹಾರ ಆಯ್ತಾ?
ಏನ್ ಕುಂಭಮೇಳ ಇವರ ಕಂಡು ಬಿಟ್ರೆ ಇವರು
ಆಯ್ತು.
ಐದು ಲಕ್ಷ ಕೋಟಿ
ಜಂಬ ಕೊಚ್ಕೊಂತೀರಾ?
ನಿಮ್ ಪಾಪ ಅಂದ್ರೆ ಮಾಡಿದೀರ ಅಂತ ಅರ್ಥ ಆಯ್ತು.
ತೆರಿಗೆ ಮುಖಾಂತರ ಕೊಡ್ತಾ ಇದ್ದೀವಿ.
ಒಳ್ಳೇದಾಯ್ತು ನಿಮ್ಗಾರ.
ಆಯ್ತು ಅವ್ರೆ. ಅಶ್ವಥ್ ನಾರಾಯಣ್.
ಅಧ್ಯಕ್ಷರೇ, ಕರ್ನಾಟಕಕ್ಕೆ ಏನ್ ಒಳ್ಳೇದಾಯ್ತು?
ಬರೀ ಸುಳ್ಳು ಹೇಳೋದೇ ಅವ್ರ ಕೆಲಸ.
ಇವ್ರ ಪಾಪ ಪರಿಹಾರ ಆಯ್ತಾ?
ಬರ್ತಕ್ಕಂಥ ಅನುದಾನ ಎಷ್ಟು?
ಇಲ್ಲ. ಮತ್ತೆ ಬಂದು ಬಾವಿನಲ್ಲಿ ಪಾಪ ಮಾಡ್ತೀರಾ?
ರಹೀಂ ರಹೀಂ ಖಾನ್, ಇದೆಲ್ಲ ಸಬ್ಜೆಕ್ಟ್ ಚರ್ಚೆ ಬೇಡ.
ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ ನೀವು.
ಈ ಚರ್ಚೆನೆ ಬೇಡ, ಕೂತ್ಕೊಳ್ಳಪ್ಪ, ಚರ್ಚೆ ಬೇಡ, ನಿಲ್ಲಿ.
ಯಾರ ನಂಬಿಕೆ ಮೇಲೆ ಸವಾರಿ ಮಾಡಬೇಡಿ.